ವಾಶ್ ಮಾಡಿ ಡ್ರೈ ಹಂಗೆ ಹಾಕ್ಬೋದಲ್ಲ?
ಇಲ್ಲ ಇಲ್ಲ, ಹಂಗೆ
ಓಕೆ.
ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my YouTube channel. So ಇವತ್ತಿನ ತಮ್ಲೈನ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ನಾನು ಯಾವ ರಿಲೇಟೆಡ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಎಸ್, ನಮ್ಮ ಪರ್ಸ್ನಲ್ ಯೂಸ್ಗೆ ಅಂದರೆ ನಮ್ಮ ಮನೆಗೆ ಅಂತ ಎಸಿನ ತರಿಸಿದ್ವಿ. ಆ ಒಂದು ಪ್ರಾಡಕ್ಟ್ ರಿವ್ಯೂ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ಸೊ ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ವರ್ಷ ಅಂತೂ ವಿಪರೀತ ಬಿಸಿಲು ಅಂತಲೇ ಹೇಳ್ಬೋದು. ನಾವು ಸುಮಾರು ದಿನಗಳಿಂದ ಎಸಿನ ಪರ್ಚೇಸ್ ಮಾಡಬೇಕು ಅಂತಿದ್ವಿ. ಸೊ ಮಳೆ ಬಂದರೆ ಕಡಿಮೆ ಆಗುತ್ತೆ, ಬೇಡ ಸುಮ್ಮನೆ ಅನ್ನೆಸೆಸರಿ ಏನಕ್ಕೆ ಅದು ಒಂದು ಎಕ್ಸ್ಟ್ರಾ ಖರ್ಚು ಅಂತ ಹೇಳಿ ಹಾಗೆ ತಳ್ಕೊಂಡು ಬಂದ್ವಿ. ಬಟ್ ಈ ಒಂದು ಸೆಕೆಗೆ ರಾತ್ರಿ ಪೂರ ಕಂಫರ್ಟಾಗಿ ನಿದ್ದೆ ಆಗ್ತಾ ಇರಲಿಲ್ಲ. ಹಸ್ಬೆಂಡ್ಗಂತೂ ಆಫೀಸಿಗೆ ಹೋಗಿ ಕೂತ್ಕೊಂಡ್ರೆ ಕಣ್ಣೆಲ್ಲ ಉರಿ ಬರ್ತಾ ಇತ್ತಂತೆ. ಇನ್ನು ಸ್ಕಂದ ಕೂಡ ಅಷ್ಟೇ, ಅವ್ನು ಸರಿಯಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ, ರಾತ್ರಿ ಪೂರ ಒದ್ದಾಡ್ತಾ ಇದ್ದ. ಇನ್ನು ಎಷ್ಟು ಅಂತ ಕೆಲವೊಂದು ಅವಶ್ಯಕತೆಗೆ ಬೇಕು ಅಂತ ಅನಿಸಿದಾಗ ತಗೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಅನಿಸುತ್ತೆ. ನಾವು AC order ಮಾಡಿ ಅದು ಮನೆಗೆ ಬಂದು ತುಂಬ ದಿನಗಳೇ ಆಗಿತ್ತು, ಮೋರ್ ದೆನ್ 10 ಡೇಸ್ ಆಗಿತ್ತು ಅಂತಲೇ ಹೇಳ್ಬೋದು. ಬಟ್ ಅವ್ರು ಫಿಟ್ಟಿಂಗ್ ಮಾಡ್ಲಿಕ್ಕೆ ಬಂದಿದ್ದು ಸ್ವಲ್ಪ ಲೇಟು, ಹಾಗಾಗಿ ಈ ಒಂದು ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವರ್ಷ ಅಂತೂ ಸುಮಾರು ಜನ ಎಸಿನ ಆರ್ಡರ್ ಮಾಡಿದಾರಂತೆ, ಹಾಗಾಗಿ ಇವರು AC fitting ಮಾಡೋರಿಗೆ ಹೆವಿ ಕೆಲಸ ಇತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎಲ್ಲರ ಮನೆಗೂ ಇನ್ಸ್ಟಾಲೇಷನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಇನ್ನು ನಾವು ತೊಗೊಂಡಿರುವಂಥ AC brand ಬಂದು ಡೈಕಿಂದು 0.8 ಟನ್ದು, ಮಿನಿಮಮ್ 1 ಟನ್ ಇರಬೇಕು ಅಂತ ಹೇಳ್ತಾರೆ. ಬಟ್ ಹಸ್ಬೆಂಡ್ ಆಫೀಸಲ್ಲಿ ಇದೇ ಒಂದು ಬ್ರ್ಯಾಂಡ್ನ ಯೂಸ್ ಮಾಡ್ತಾ ಇದ್ದಾರಂತೆ, ಚೆನ್ನಾಗಿದೆ ಅಂತ ಹೇಳಿದರು. 10 ಇಯರ್ ವಾರಂಟಿ ಇದೆ, ಹಾಗೆ 1 ಇಯರ್ ಫ್ರೀ ಸರ್ವಿಸ್ ಕೂಡ ಇರುತ್ತೆ. 2 ಇಯರ್ಸ್ ಇಲ್ಲ 3 ಇಯರ್ಸ್ಗೊಮ್ಮೆ ಅದರಲ್ಲಿರುವಂಥ ಗ್ಯಾಸ್ನ ಚೇಂಜ್ ಮಾಡಬೇಕು ಬರುತ್ತೆ. ಸೊ ನಾವು ಯಾವ ರೀತಿ ಯೂಸ್ ಮಾಡ್ತೀವೋ ಅದ್ರ ಮೇಲೆ ಆ ಗ್ಯಾಸ್ನ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇನ್ನೇನು ಮಳೆಗಾಲ ಹತ್ತಿರ ಬರೋದ್ರಿಂದ ನಮಗೆ ಅಷ್ಟೊಂದು ಯೂಸ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿರುವಂಥದ್ದು ಅಮೆಜಾನ್ನಲ್ಲಿ. ಯೂಶ್ವಲಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಆನ್ಲೈನಲ್ಲಿ ಬೇರೆ ಕಡೆಗಿಂತ ಕಡಿಮೆ ಬೆಲೆನೇ ಇರುತ್ತೆ. ಸೊ ಹಾಗಾಗಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ವಿ. ಹಾಗೆ EMI option ಕೂಡ ಇತ್ತು. ಸೊ ನಾವು ಇದನ್ನು ಪರ್ಚೇಸ್ ಮಾಡಿರೋದು EMIಯಲ್ಲಿ. ಅಪ್ರಾಕ್ಸ್ ನಿಮಗೆ ಒಂದು 26 ಆರ್ 28ಗೆ ಬರುತ್ತೆ ಈ ಒಂದು AC. ಇನ್ನು ಇನ್ಸ್ಟಾಲೇಷನ್ ಬಂದು ಸಪ್ರೇಟ್ ಚಾರ್ಜಸ್ನ ತೊಗೊಳ್ತಾರೆ ಅವರು. ಇನ್ಸ್ಟಾಲೇಷನ್ಗೆ ಆಲ್ಮೋಸ್ಟ್ ಒಂದು 4000 ಸಮಥಿಂಗ್ ನಾವು ಪೇ ಮಾಡಿದ್ದೀವಿ. ಆಲ್ಮೋಸ್ಟ್ AC ಮತ್ತು ಅದರ ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿಸ್ಬಿಟ್ಟು ನಿಯರ್ಲಿ 32,000 ಆಯಿತು. ಇದೇನಪ್ಪ ಬೇಸಿಗೆ ಮುಗಿಯೋ ಟೈಮಲ್ಲಿ ನಾವು AC ಹಾಕಿಸ್ಕೊಳ್ತಾ ಇದ್ದೀವಿ, ಅದನ್ನು ಯೂಸ್ ಮಾಡದೇ ಇದ್ದರೆ ಅದು ಹಾಳಾಗುತ್ತೆ ಅಥವಾ ಏನಾದರೂ ಮತ್ತೆ ರಿಪೇರಿ ಬಂದರೆ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತಲ್ಲ ಅಂತ ಹಸ್ಬೆಂಡಿಗೆ ಕೇಳ್ತಾ ಇದ್ದೆ. ಅದಕ್ಕೆ ಹಸ್ಬೆಂಡ್ ಹೇಳ್ತಾ ಇದ್ರು ಅದೇ ಆ ಥರ ಏನೂ ಇಲ್ಲ, ನೀವು ಇಯರ್ಲಿ ಒನ್ಸ್ ಯೂಸ್ ಮಾಡಿದ್ರು ಕೂಡ ಅದೇನು ಹಾಳಾಗೋ ಚಾನ್ಸಸ್ ಇರಲ್ಲ. ಇನ್ನು ಈ ಒಂದು AC ಎಕ್ಸಾಸ್ಟಿಂಗ್ನ ನಾವು ಬಾಲ್ಕನಿಲಿ ಫಿಟ್ ಮಾಡಿಸ್ಕೊಂಡ್ವಿ. ಕೆಲವೊಬ್ಬರೆಲ್ಲ ಟೆರೆಸ್ ಮೇಲೆ ಫಿಟ್ ಮಾಡಿಸ್ಕೊಂಡಿದ್ದಾರೆ, because ಅವ್ರಿಗೆ ಅಷ್ಟೊಂದು ಎಲ್ಲ ಸ್ಪೇಸ್ ಅವೈಲೇಬಲ್ ಇಲ್ಲ. ಹಾಗಾಗಿ ಟೆರೆಸ್ ಮೇಲೆ ಫಿಟ್ ಮಾಡಿಸ್ಕೊಂಡ್ರೆ ನಮ್ಗೆ ಇದ್ದಿದ್ದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಅಂತ ಒಂದು ಕೆಲವೊಂದು ಪರ್ಟಿಕ್ಯುಲರ್ ವೈರ್ಸ್ ಬರುತ್ತಂತೆ, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಆಲ್ಮೋಸ್ಟ್ ಒಂದು ವೈರ್ ಬಂದು ಪರ್ ಮೀಟರ್ಗೆ 800 ಆಗುತ್ತಂತೆ. ಸದ್ಯ ನಮಗೆ ಇಲ್ಲಿ ಬಾಲ್ಕನಿಲಿ ಸ್ವಲ್ಪ ಸ್ಪೇಸ್ ಇದ್ದಿದ್ದರಿಂದ ಆ ಒಂದು ಅಮೌಂಟ್ ಸೇವ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಾವಿರುವಂಥ ಅಪಾರ್ಟ್ಮೆಂಟ್ಗಳಲ್ಲಿ ಟೆರೆಸ್ ಮೇಲೆಲ್ಲ ಬಟ್ಟೆ ಒಣಗಾಕ್ಲಿಕ್ಕೆ ಆಗಲ್ಲ. ಸೊ ಇದೇ ಒಂದು ಬಾಲ್ಕನಿಲಿ ನಾನು ಡೈಲಿ ಬಟ್ಟೆನ ಒಣಗಾಕ್ತೀನಿ. ಸೊ ಅದಕ್ಕೂ ಕೂಡ ಯಾವುದೇ ರೀತಿ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಅದನ್ನು ಕೂಡ ನೀಟಾಗಿ ಆರ್ಗನೈಸ್ ಮಾಡಿಸ್ಕೊಂಡೆ ಇವ್ರ ಹತ್ರನೇ ಹೇಳ್ಬಿಟ್ಟು.
ಹಲೋ ಹಲೋ,
ಮಲ್ಕೊಳಲ್ವಾ ನೀವು ಇವಾಗ? ಏ ಹಂಗೆಲ್ಲ ಗ್ಲಾಸ್ ಮೇಲೆ ಹೊಡಿಬಾರ್ದು, ಹೊಡಿಬಾರ್ದು. ಫಿಶ್ಗೆ ಭಯ ಆಗುತ್ತೆ ಹೊಡೆದ್ರೆ. ನೋಡು, ಭಯ ಬಿದ್ದೋಯ್ತು ಫಿಶ್ ನೀನು ಹೊಡೆದಿದ್ದಕ್ಕೆ. ನಿಂಗೆ ಭಯ ಆಯ್ತನೋ? ನಿಂಗೆ ಭಯ ಆಯ್ತಾ? ಇಲ್ವಾ? ಮನೇಲಿ ಹೆಂಗಾಗಿದೆ ನೋಡಿ. ಬೀಳ್ತೀಯಾ? ಇಳಿ ಕೆಳಗೆ, ಇಳಿಯ ಕೆಳಗೆ ಬೀಳ್ತೀಯಾ? ನಿಜ ಬಿದ್ರೆ ತಲೆ ಬುಲ್ಡೆ ಹೊಡೆದೋಗುತ್ತೆ, ಹಲ್ ಮುರಿದೋಗುತ್ತೆ. ಇಲ್ಲ ಹಲ್ ತೋರ್ಸು, ಹಲ್ ಮುರಿದೋಗುತ್ತೆ. ಹಾ, ಅಯ್ಯೋ, ಮುರಿದೋಗಿದೆನಾ? ಎಷ್ಟು ಮುರಿದೋಗಿದೆ? ಎಷ್ಟು ಮುರಿದೋಗಿಲ್ವಾ? ಇನ್ನು ಯೂಶ್ವಲಿ ಮಧ್ಯಾಹ್ನ ಟೈಮಲ್ಲಿ ನಾನು ಡೋರ್ ಓಪನ್ ಇಡಲ್ಲ. ಇವತ್ತು ಓಪನ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಇವ್ರು ಮಧ್ಯಾಹ್ನ ಮಲಗೋದೇ ಇಲ್ವಂತೆ. ಸೊ ಸ್ಕಂದನ್ಗೆ ನಾನು ಡೈಲಿ 1 to 1.5 hour ಮಲಗಿಸೋ ಅಭ್ಯಾಸ ಮಾಡಿಸಿದ್ದೀನಿ. ಸೊ ಸ್ಕಂದ ಕೆಳಗಡೆ ಅತ್ತೆ ಮನೇಲಿ ಮಲಗಿದ್ದ.
ಅಕ್ಕಂಗೆಲ್ಲ ಆ ಥರ ಹೊಡಿತಾನ.
ಮಲಗಲ್ವಾ? ಓಯ್, ಮಧ್ಯಾಹ್ನ ಮಲಗಲ್ವಾ ನೀವು? ಅವರು ನಿಂತರ ಮೊಬೈಲ್ ಹಿಡ್ಕೊಂಡು ಕುತ್ಕೋತಾರೆ. ಇವನು ಬರೀ ಮೊಬೈಲು ಮೊಬೈಲ್ ಮೊಬೈಲ್. ಫ್ರಿಜ್ಜಲ್ಲಿ ಏನೂ ಇಲ್ಲಪ್ಪ. ಬೇಡ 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 ಬೇಡ, ಹಂಗೆಲ್ಲ ಮಾಡಬಾರ್ದು. ಬೈಕ್ ಕಡೆ ಬಾ.
ಹಾಕಿದ್ರೆ ನೀ ಮತ್ತೆ ಹಾಕಿದ್ರೆ ನೀನೇ ಕೂತ್ಕೊಂಡು ನೀನೇ ಬಿದ್ಬಿಡ್ತೀಯ. ನಾನು ಬೀಳಲ್ಲ, ನೀನ್ ಬಿದ್ಬಿಡ್ತೀಯ.
ಹಂಗೆಲ್ಲ ಜಗಳ ಮಾಡಬಾರ್ದು. ಇವತ್ತು ಯಾಕೋ ಸ್ವಲ್ಪ ನನಗೆ ಜಾಸ್ತಿನೇ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಹಾಗೂ ಮಧ್ಯಾಹ್ನ ರೆಸ್ಟ್ ಮಾಡೋಣ ಇಲ್ಲ ನಿದ್ದೆ ಮಾಡೋಣ ಅಂತ ಅಂದ್ಕೊಂಡೆ. AC installation ಆದಮೇಲಂತೂ ಸಿಕ್ಕಾಪಟ್ಟೆ ಕ್ಲೀನ್ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ವಾಲೆಲ್ಲ ಡ್ರಿಲ್ ಮಾಡಿರ್ತಾರಲ್ಲ, ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಕ್ಲೀನ್ ಮಾಡೋ ಅಷ್ಟರಲ್ಲಿ, ಅದೆಲ್ಲದನ್ನು ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ರಾತ್ರಿ ಊಟನೂ ಬೇಡ ಏನೂ ಬೇಡಪ್ಪ, ಮಲ್ಕೊಂಡ್ರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು ಇವತ್ತಿನ ದಿನ. ಸುಮ್ಮನೆ ಮನೆಗೆ ಆ ಐಟಮ್ ಬೇಕು ಈ ಐಟಮ್ ಬೇಕು ಅಂತ ತರಿಸ್ಕೊಳ್ತಾ ಇರ್ತೀವಿ. ಅದು ಮೇಂಟೆನೆನ್ಸ್ ಕೂಡ ಅಷ್ಟೇ ಕಷ್ಟ ಅಂತಲೇ ಹೇಳ್ಬೋದು. ಇನ್ನು AC installation ಆದಮೇಲೆ ನಾನು ಕೂಡ ಕೆಲವೊಂದಷ್ಟು ಸಣ್ಣ ಪುಟ್ಟ ಡೌಟ್ಸು ಅದರ ಮೇಂಟೆನೆನ್ಸ್ ಅಂದರೆ ಯಾವ ರೀತಿ ಕ್ಲೀನಿಂಗ್ ಪ್ರೋಸೆಸ್ ಇರುತ್ತೆ ಅಂತ ತಿಳ್ಕೊಳ್ತಾ ಇದ್ದೆ. ಸೊ ಅವ್ರು ಹೇಳಿದ್ರು ನೀವೇ ಮನೇಲೇ ಸೆಲ್ಫ್ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ರು. ಸೊ ಅದನ್ನು ಕೂಡ ಡೆಮೋ ಕೊಟ್ಟಿದ್ದಾರೆ ಅವರು, ನಾನು ವಿಡಿಯೋದಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಸೊ ಇನ್ಸ್ಟಾಲೇಷನ್ಗೆ ಅಂತ ಬಂದಿದ್ದವರು ನೀಟಾಗಿ ಎಲ್ಲ ಅವ್ರ ವರ್ಕ್ ಎಲ್ಲ ಮುಗಿಸಿ ಅದ್ರ ಬಗ್ಗೆ ಡೆಮೋ ಕೊಟ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದರು.
ಇಲ್ಲ, ಹಾಂ, ಬರ್ತಾ ಇದೆ.
ಇನ್ನು ಸ್ವಲ್ಪ ಹೊತ್ತು ACನ ಆನ್ ಮಾಡಿಟ್ಟು ಹಾಗೆ ಟ್ರಯಲ್ ಕೂಡ ತೋರಿಸಿದ್ರು. ರೂಮ್ ಫುಲ್ ಕೂಲಾಗಿತ್ತು. ಫಸ್ಟ್ ನಾನು ಅಭಯ್ಗೆ ಕಳಿಸ್ದೆ, ನೋಡು ಎಷ್ಟು ಕೂಲಾಗಿದೆ ನೋಡು ಹೋಗಿ ಅಂತ ಹೇಳ್ಬಿಟ್ಟು. ಅವ್ನು ಫುಲ್ ಕೂಲಾಗಿದೆ, ಚಳಿ ಚಳಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಅಂತೂ ಈ ಸಮ್ಮರಲ್ಲಿ ನಮ್ಮ ಮನೆಗೆ AC ಬಂತು.
ಕೂಲ್ ಕೂಲ್ ಹೋಗು.
<laughs>
ಓಕೆ ಓಕೆ.
ಸ್ಲೋ ಆಗಿ ಆಗ್ತಾ ಇದೆ ನೋಡಿ.
ಅದು ಕ್ಲೋಸ್ ಆಗುತ್ತಾ?
ಹಾ, ಆಗಿದೆ ಅಲ್ಲ, ಆಗ್ತಾ ಇದೆ ಅಲ್ವಾ?
ಸ್ವಿಂಗ್ಸ್ ಆಗ್ತದೆ. ಓಕೆ.
ಆ ತರ ಕಂಪ್ಲೀಟ್ ಕ್ಲೋಸ್ ಆಗುತ್ತೆ. ಅದಾದ್ಮೇಲೆ ಬೇಕಂದ್ರೆ ಆಫ್ ಮಾಡಿ. ನೀವು ಡೈರೆಕ್ಟ್ ಆಫ್ ಮಾಡಿದ್ರೆ ಅದು ಎಲ್ಲಿರುತ್ತೆ ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ.
ಮೇನ್ ಸ್ವಿಚ್ ಆಫ್ ಮಾಡೋದು ಅಲ್ಲೇ ಇರುತ್ತೆ. ಓಕೆ.
ಆನ್ ಮಾಡಿದ ತಕ್ಷಣ ಈ ತರ ಬರುತ್ತೆ ma'am. Room temperature 24 set temperature, cooling ಮೋಡಲ್ಲಿ ಇರುತ್ತೆ.
ಹಾಂ ಹಾಂ ಹಾಂ. okay
ಫ್ಯಾನ್ ಸ್ಪೀಡು ಯಾವಾಗಲೂ ಹೈ ಇರುತ್ತೆ.
ಓಕೆ.
ನೀವು ಬರೀ ಟೆಂಪ್ರೇಚರ್ ಅಪ್ ಡೌನ್ ಮಾಡ್ಬೋದು ಇಲ್ಲಿ.
ಓಕೆ.
18, 20, 20, 21 use ಮಾಡಿ. ರೂಮ್ ಸೈಜ್ ದೊಡ್ಡದಿದೆ ಅಲ್ವಾ?
ಹಾಂ, 20
20, 21 ಯೂಸ್ ಮಾಡಿ. ಇದು ಡಿಫ್ರೆಂಟ್ ಮೋಡ್ಸು. ಇದು normal fan ceiling mode, normal fan ಗಾಳಿ ಥರ ಬರುತ್ತೆ. ಇದು ಡ್ರೈ ಏರು. ನಿಮಗೆ ಕೂಲಿಂಗ್ಗೆ ಈ ಸಿಂಬಲ್ ಕಂಪಲ್ಸರಿ ಇರಲೇಬೇಕು ಮೇಡಮ್.
ಇರಲೇಬೇಕು. ಓಕೆ ಓಕೆ
ಫ್ಯಾನ್ ಸ್ಪೀಡು ಯಾವಾಗಲೂ ಹೈ ಇರಬೇಕು. ಇದು ಆಟೋ ಮೋಡು, ಸೌಂಡ್ ಸ್ವಲ್ಪ ಕಡಿಮೆ ಆಗುತ್ತೆ.
ಓಕೆ.
ಇದು ನಾರ್ಮಲ್ 1, 2, 3, 4, 5, 5 ಪಾಯಿಂಟ್ಸು.
5.
ಆಮೇಲೆ ಸ್ವಿಂಗು ಒಂದ್ಸತಿ ಪ್ರೆಸ್ ಮಾಡಿದ್ರೆ ಅಪ್ ಡೌನ್ ಹೋಗ್ತಾ ಇರುತ್ತೆ.
ಹಾಂ.
ಬರ್ತಾ ಇದೆ ನೋಡಿ. ನಿಮಗೆ ಎಲ್ಲ ಎಲ್ಲಿಗೆ ಬೇಕು ಆ ಪೊಸಿಷನ್ಗೆ ಬಂದಾದ್ಮೇಲೆ ಇನ್ನೊಂದ್ಸತಿ ಪ್ರೆಸ್ ಮಾಡಿದ್ರೆ ಸ್ಟಾಪ್ ಆಗಿಬಿಡುತ್ತೆ.
ಓಕೆ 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 ಓಕೆ.
ಓಕೆನಾ? ಆಮೇಲೆ ಇದು ಕೊಂಡ. ಕೊಂಡ ಏನಂದ್ರೆ ಡೈರೆಕ್ಟ್ ಬೆಡ್ ಮೇಲೆ ಏರ್ ಥ್ರೋ ಬೇಡ ಅಂದ್ರೆ ಈ ಪ್ರೆಸ್ ಮಾಡಿಬಿಟ್ರೆ ಸ್ವಿಂಗ್ಸ್ ಮೇಲೆ ಹೋಗ್ತಾ ಇದೆ ನೋಡಿ ಆಟೋಮೆಟಿಕ್ಲಿ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಮೇಲ್ಗಡೆಯಿಂದ ಕವರ್ ಆಗುತ್ತೆ ಕೂಲಿಂಗ್ ಎಲ್ಲ. ನಿಮಗೆ ಅದು ಕೊಂಡ ಬೇಡ ಅಂದ್ರೆ ಅದೇ ಬಟನ್ ಪ್ರೆಸ್ ಮಾಡಿ, ಕೊಂಡ ಎಲ್ಲಿತ್ತು, ನಾರ್ಮಲ್ ಪೊಸಿಷನ್ ಎಲ್ಲಿತ್ತು ಅಲ್ಲೇ ಬಂದ್ಬಿಡುತ್ತೆ.
ಓಕೆ. ಹಾಂ ಹಾಂ. ಓಕೆ ಓಕೆ.
ಆಮೇಲೆ ಟೈಮರ್, ಇದು ಗುಡ್ ಸ್ಲೀಪ್ ಏನಂದ್ರೆ ಟೈಮರು. ಒಂದ್ಸತಿ ಪ್ರೆಸ್ ಮಾಡಿದ್ರೆ ಆರೆಂಜ್ ಲೈಟ್ ಬರುತ್ತೆ ಇಲ್ಲಿ ಬಂದಿದಲ್ವಾ?
ಹಾಂ ಹಾಂ.
ನಾವು ಟೈಮ್ ಆನ್ ಆಫ್ ಸೆಟ್ ಮಾಡ್ಬೋದು. ಇವಾಗ 2 ಅವರ್ ಆದ್ಮೇಲೆ ಆಫ್ ಆಗ್ಬೇಕಂದ್ರೆ ಇದು ಆಫ್ ಬಟನ್ ಪ್ರೆಸ್ ಮಾಡಿ, ಎಷ್ಟು ಅವರ್ ಬೇಕೋ ಅಷ್ಟು ಟೈಮ್ ಸೆಟ್ ಮಾಡ್ಕೊಳ್ಳಿ.
ಓಕೆ. ಆಫ್ ಆಗಬೇಕು ಅಂದರೆ ಆಫ್ ಮಾಡಿ ಸರ್.
3 ಅವರ್ಸ್ ಆದ್ಮೇಲೆ AC automatic of ಆಗುತ್ತೆ.
ಓಕೆ ಓಕೆ ಓಕೆ.
ಆನ್ ಆ ಥರ ಮಾಡ್ಬೋದು. ಇವಾಗ ನಾನು 2 ಅವರ್ಸ್ದು, ಸಾರಿ, 4 ಅವರ್ಸ್ದು ಟೈಮ್ ಆನ್ ಮಾಡಿದ್ದೀನಿ. ಈಗ ಟೈಮ್ ಆನ್ದು ಸೆಟ್ ಮಾಡಿ AC of ಮಾಡಿಬಿಟ್ರೆ ಆಟೋಮೆಟಿಕ್ 4 ಅವರ್ಸ್ ಆದ್ಮೇಲೆ AC automatic on ಆಗುತ್ತೆ.
ಹಾಂ. ಅಂದರೆ on ಆಗುತ್ತೆ. ಓಕೆ ಓಕೆ ಓಕೆ.
ಆ ಮೇನ್ ಸ್ವಿಚ್ ಆನ್ ಇರಬೇಕು ಆವಾಗಲ. ನಿಮಗೆ ಟೈಮರ್ ಬೇಡ ಅಂದ್ರೆ ಈ ಕ್ಯಾನ್ಸಲ್ ಬಟನ್ನ ಪ್ರೆಸ್ ಮಾಡಿಬಿಡಿ.
ಹಾಂ.
ಕ್ಯಾನ್ಸಲ್ ಮಾಡಿದ್ರೆ ಟೈಮರ್ ಹೋಗ್ಬಿಡುತ್ತೆ, ಆರೆಂಜ್ ಇಂಡಿಕೇಶನ್ ಹೋಗ್ಬಿಡುತ್ತೆ.
ಓಕೆ
ಅಷ್ಟೇ ಮ್ಯಾಮ್, ಬೇರೆ ಏನಿಲ್ಲ. ನೀವು ಆಟೋ ನೀವು
ಓಕೆ ಓಕೆ. ಹಾಂ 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 ಹಾಂ
ಇಲ್ಲೊಂದು ಲಾಕು, ಇಲ್ಲೊಂದು ಲಾಕಿಂಗ್ ಇರುತ್ತೆ. ಬೇರೆ ಇದನ್ನ ಎತ್ತಿ ಇದನ್ನ ವಾಶ್ ಮಾಡಿ, ಈ ಕೈಲಿ ವಾಶ್ ಮಾಡಿಬಿಡಿ.
ಹಾಂ
ಫುಲ್ ಈ ತರ ಆಗ್ಬಿಡುತ್ತೆ, ಡಸ್ಟ್ ಆಗುತ್ತೆ ಫುಲ್ ಇದು.
ಹಾಂ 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 ಹಾಂ
ವಾಶ್ ಮಾಡಿ ತಿರ್ಗಾ ಇಲ್ಲಿ ಇದು ಹೋಗಕ್ಕೆ ಒಂದು ದಾರಿ ಕೊಟ್ಟಿರ್ತಾರೆ, ಇದೆ ಅಲ್ವಾ ಜಾಗ, ಅಲ್ಲಿಂದ ಹಾಕಿ ಇಲ್ಲಿ ಲಾಕ್ ಮಾಡಿ ಪುಷ್ ಮಾಡ್ಬೇಕಷ್ಟೇ.
ಹಾಂ. ಓಕೆ. ಅದು ಡ್ರೈ ಆದಮೇಲೆ ಹಾಕಬೇಕಾ?
ಏನ್ ಮ್ಯಾಮ್?
ಅದು ಡ್ರೈ ಆದಮೇಲೆ ಹಾಕಬೇಕಾ? ವಾಶ್ ಮಾಡಿ ಡ್ರೈ ಆದಮೇಲೆ ಹಾಗೆ ಹಾಕ್ಬೋದಲ್ಲ?
ಇಲ್ಲ ಇಲ್ಲ, ಹಂಗೆ ಆಗ್ಬಿಡಿ ಅಷ್ಟೇ ಮ್ಯಾಮ್.
ಓಕೆ ಓಕೆ.
ಏ 1 ಇಯರ್ ಮಾಡ್ತಾ 1 ಇಯರ್.
ಅದು ಆಗ್ಬಿಡಲ್ಲ, ಅದು ಔಟ್ ಸೈಡ್ ಸ್ಟ್ಯಾಂಡು.
ಹಾಂ.
ಇದು ನೆಕ್ಸ್ಟ್ ಡೇ ಈವ್ನಿಂಗು. ಇನ್ನೇನು ನಮ್ಮ ಆ್ಯನಿವರ್ಸರಿ ಹತ್ತಿರ ಬರ್ತಾ ಇದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳಿ ಝೂಡಿಯೋ ಶಾಪ್ಗೆ ಹೋಗಿದ್ವಿ. ಇದು ನಮ್ಮ ಮನೆ ಹತ್ರನೇ ಇರುವಂಥ ಝೂಡಿಯೋ ಶಾಪು, ಯಲೇಚಿನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದೆ. ಇವಾಗಂತೂ ಬ್ಯಾಂಗ್ಳೂರಲ್ಲಿ ಸುಮಾರು ಏರಿಯಾಗಳಲ್ಲಿ ಝೂಡಿಯೋ ಶಾಪ್ ಓಪನ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಪೀಪಲ್ಸು ಕ್ವಾಲಿಟಿ ಬಟ್ಟೆನ, ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಕಮ್ಮಿ ಪ್ರೈಸ್ಗೆ ಈ ಒಂದು ಝೂಡಿಯೋ ಶಾಪಲ್ಲಿ ಆರಾಮಾಗಿ ಬೈ ಮಾಡ್ಬೋದು. ಬಜೆಟ್ ಫ್ರೆಂಡ್ಲಿ ಬಟ್ಟೆಗಳು ಸಿಗುತ್ತೆ ಈ ಒಂದು ಝೂಡಿಯೋ ಶಾಪಲ್ಲಿ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಇವರು ಯಾವಾಗ ನೋಡಿದ್ರು ಬಟ್ಟೆ ಶಾಪಿಂಗು ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗ್ತಾ ಇರ್ತಾರೆ ಅಂತ ಅನ್ನಿಸ್ತಾ ಇರ್ಬೋದು. ಅವಶ್ಯಕತೆ ಇದೆ ಅಂದಾಗ ಮಾತ್ರನೇ ನಾವು ಕೆಲವೊಂದಷ್ಟು ಶಾಪಿಂಗ್ಗೆ ಹೋಗಿರ್ತೀವಿ ಅಷ್ಟೇ, ಸುಮ್ಮನೆ ಅನ್ನೆಸೆಸರಿ ಹೋಗೋದಿಲ್ಲ. ಹಾಗೆ ನಾವು ಬಟ್ಟೆಗಳನ್ನು ತಗೊಳ್ಳೋವಾಗಲೂ ಅಷ್ಟೇ ತುಂಬ ಕಾಸ್ಟ್ಲಿ ಬಟ್ಟೆಗಳೇನು ತಗೊಳ್ಳೋದಿಲ್ಲ. ವಿತಿನ್ 500 ಒಳಗಡೆನೆ ತೊಗೊಂಡಿರ್ತೀವಿ. ನನಗೆ 2000 3000 ಕೊಟ್ಟು ಬ್ರ್ಯಾಂಡೆಡ್ ಬಟ್ಟೆಗಳನ್ನು ತೊಗೊಳೋದ್ಕಿಂತ ಅದೇ ಪ್ರೈಸ್ಗೆ ಒಂದು 4 ಬಟ್ಟೆಗಳು ಬರುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಈ ರೀತಿಯಾಗಿ ಶಾಪಿಂಗ್ ಮಾಡೋದು. ಈವನ್ ನನ್ನ ಮಗನಿಗೂ ಅಷ್ಟೇ ತುಂಬ ಕಾಸ್ಟ್ಲಿ ಬಟ್ಟೆಗಳನ್ನೇನು ತೊಗೊಳ್ಳೋದಿಲ್ಲ. ಜಸ್ಟು ಡೈಲಿ ವೇರ್ಸ್ಗೆ ಎಷ್ಟು ಅಮೌಂಟ್ನ ಪೇ ಮಾಡೋಕ್ಕಾಗುತ್ತೋ ಅಷ್ಟು ಅಮೌಂಟ್ನ ಪೇ ಮಾಡ್ತೀನಿ. ಇನ್ನು ಅಕೇಶನ್ ವೇರ್ ಅಂತ ಹೋದಾಗಲೂ ಕೂಡ ಅಷ್ಟೇ, ಸುಮ್ಮನೆ ಬೆಳೆಯೋ ಮಕ್ಕಳಿಗೆ ತುಂಬ ಕಾಸ್ಟ್ಲಿ ಬಟ್ಟೆಗಳನ್ನು ತೊಗೊಂಡ್ರೆ ಅವ್ರು ಬೆಳೀತಾರೆ, ಇನ್ನು ಒಂದು 6 ಮಂತ್ಸ್ 1 ಇಯರ್ ಹಾಕ್ಕೊಂಡ್ರೆ ಅದು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಅವನಿಗೆ ಹೆಚ್ಚು ಕಾಸ್ಟ್ಲಿ ಬಟ್ಟೆಗಳನ್ನು ಕೂಡ ನಾನು ಪರ್ಚೇಸ್ ಮಾಡೋದಿಲ್ಲ. ಹಾಗೆ ಈ ಒಂದು ಝೂಡಿಯೋ ಶಾಪಲ್ಲಿ ಅಭಯ್ ಕೂಡ ಒಂದಷ್ಟು ಡೈಲಿ ವೇರ್ ಟೀ ಶರ್ಟ್ನ ಪರ್ಚೇಸ್ ಮಾಡ್ದೆ. ನಾನು ವಿಡಿಯೋ ಎಂಡಲ್ಲಿ ಏನೇನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇನ್ನು ಫಸ್ಟ್ ಫ್ಲೋರಲ್ಲಿ ಕಿಡ್ಸು ಮತ್ತು ಜೆಂಟ್ಸ್ ಸೆಕ್ಷನ್ ಇದೆ. ಎವ್ರಿ ವೀಕ್ ಇಲ್ಲಿರುವಂಥ ಕಲೆಕ್ಷನ್ನು ವೇರಿಯೇಷನ್ ಆಗ್ತಾ ಇರುತ್ತೆ. ಎವ್ರಿ ಥರ್ಸ್ಡೇ ಹೋದರೆ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಗಳು ಸಿಗುತ್ತೆ.
ಯಾಕೋ ಎತ್ಕೊಂಡೇ ಇರುವಂತ ನೀವು ಯಾಕೆ ಸ್ಕಂದ ನೀನ್ ಬಿಟ್ಟಿಲ್ಲರೂ ಹೋಗ್ಬಿಡ್ತೀವಾ?
ಇನ್ನು ಜಸ್ಟ್ 149 ರುಪೀಸ್ಗೆ ಡೈಲಿ ವೇರ್ ಟೀ ಶರ್ಟ್ ಸಿಗುತ್ತೆ. ಸೊ ಡೈಲಿ ವೇರ್ ಕೂಡ ಹಾಕ್ಬೋದು, ಇಲ್ಲ ಎಲ್ಲಾದರೂ ಜಸ್ಟ್ ಹಾಗೆ ಸುಮ್ಮನೆ ಹೊರಗಡೆ ಹೋಗಿ ಬರ್ತೀವಿ ಅಂದಾಗ ಕೂಡ ಈ ಥರ ಬಟ್ಟೆಗಳನ್ನು ವೇರ್ ಮಾಡ್ಬೋದು.
ಸ್ಕಂದ ನಿಂಗೆ ಯಾವ್ದು ಬೇಕು ಹೇಳು ಶಿವಯ್ಯ. ನಡಿ ಹೋಗಪ್ಪ, ಯಾವ ತಗೋ. ಕಿಚ್ಚಿ ಕಿಚ್ಚಿ ಕೊಡೋದು ಕೊಡು, ಕಿಚ್ಚು ಒಬ್ಬ ಕಿಶಿ. ಅಲ್ಲಿ ಮಿರರ್ಗೆ ಕಿಚ್ಚಿಮಾ ಬಂಗಾರ, ಮಿರರ್ ಕಿಚ್ಚಿ ಕೊಡು. ನಿನಗೆ ಕಿಚ್ಚಿ ಕೊಡ್ಕೊಳ್ಳೋದು. I five Baba, I five I five.
ಮಕ್ಳ ಬಟ್ಟೆ ಎಲ್ಲ ಪರ್ಚೇಸ್ ಮುಗಿಸಿ ನಾವು ಲೇಡೀಸ್ ಸೆಕ್ಷನ್ ಕಡೆ ಬಂದ್ವಿ. ಸೊ ನಮಗೇನಾದರೂ ನೋಡಲೇಬೇಕಲ್ವ, ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು ಥೀಮ್ ಇಟ್ಕೊಂಡು ಹೋಗಿದ್ದೆ, ಈ ಒಂದು ಕಲರ್ ಕಾಂಬಿನೇಷನಲ್ಲಿ ನನಗೆ ಬಟ್ಟೆ ಬೇಕು ಅಂತ. ಸೊ ಆ ಒಂದು ಥೀಮ್ ಮೇಲೆ ನಾನು ಸರ್ಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೂಡ ನಿಮಗೆ ಡೈಲಿ ವೇರ್ ಕುರ್ತೀಸು ಜಸ್ಟ್ 299, 399ಗೆಲ್ಲ ಸಿಗುತ್ತೆ. ಇನ್ನು
Short gowns, knee length gowns, full length gowns ಕೂಡ ಸಿಗುತ್ತೆ. 599, 699, 899ಗೆಲ್ಲ ಸಿಗುತ್ತೆ. ನಾನು ಕೂಡ ಒಂದಷ್ಟು ಗೌನ್ಸ್ನ ಟ್ರಯಲ್ ನೋಡಿದೆ. ನಾನು ಬಟ್ಟೆಗಳನ್ನು ಟ್ರಯಲ್ ನೋಡಿ ಅದು ನನಗೆ ಫುಲ್ ಕಂಫರ್ಟಬಲ್ ಆಗಿದೆ ಅಂತ ಅಂದಾಗ ಮಾತ್ರನೇ ತೊಗೊಳ್ಳೋದು. ಫಸ್ಟೆಲ್ಲ ಸುಮ್ಮನೆ ಚೆನ್ನಾಗಿದೆ ನೋಡೋಕ್ಕೆ ಅಂತ ಹೇಳಿ ತೊಗೊಂಡ್ಬಿಡ್ತಾ ಇದ್ದೆ. ಸಮ್ಟೈಮ್ಸ್ ಆ ಬಟ್ಟೆಗಳನ್ನೆಲ್ಲ ಹಾಗೆ ವೇಸ್ಟ್ ಮಾಡ್ತಾಯಿದ್ದೆ, ಯಾರಿಗಾದ್ರೂ ಕೊಟ್ಬಿಡ್ತಾ ಇದ್ದೆ ನಾನು ವೇರ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಆ ರೀತಿ ಮಾಡಲ್ಲ. ಈ ರೀತಿ ಲಾಂಗ್ ಗೌನ್ಸ್ನ ಒಂದೆರಡು ಟ್ರಯಲ್ ನೋಡಿದೆ, ಇಷ್ಟ ಆಯಿತು. ಬಟ್ ಮೇನ್ ಫ್ಯಾಕ್ಟ್ ಏನು ಅಂತಂದರೆ ಡೀಪ್ ಜಾಸ್ತಿ ಇತ್ತು. ಸೊ ನಾನು ಯೂಶ್ವಲಿ ಡೀಪ್ ಜಾಸ್ತಿ ಇರುವಂಥ ಬಟ್ಟೆಗಳನ್ನ ವೇರ್ ಮಾಡಲ್ಲ. ಕಂಫರ್ಟಬಲ್ ಆಗಿತ್ತು, ಕಾಟನ್ನು ಚೆನ್ನಾಗಿತ್ತು. ಹಾಗೆ ಇನ್ನೊಂದೆರಡು ಟ್ರಯಲ್ ನೋಡಿದೆ. ಇನ್ನು ಇವಾಗ ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದ್ರಿಂದ ಕೆಲವೊಂದಷ್ಟು ಬಟ್ಟೆಗಳನ್ನು ವೇರ್ ಮಾಡಿದಾಗ ದಪ್ಪ ಕಾಣಿಸ್ತೀನಿ. ಸೊ ಆ ಥರದ ಪ್ಯಾಟರ್ನ್ಗಳನ್ನು ಆದಷ್ಟು ನಾವು ಅವಾಯ್ಡ್ ಮಾಡ್ತೀವಿ. ಸೊ ಎಲ್ಲ ಹೆಣ್ಮಕ್ಳಿಗೂ ಇದು ಒಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಇನ್ನು ಝೂಡಿಯೋದಲ್ಲಿ ಹೆಣ್ಮಕ್ಳಿಗೆ ಅಂತ ಕಾಸ್ಮೆಟಿಕ್ಸ್ಗಳನ್ನು ಕೂಡ ಇಟ್ಟಿದ್ದಾರೆ. ಒಳ್ಳೆ ಪ್ರಾಡಕ್ಟ್ಗಳು ತುಂಬ ಅಂದರೆ ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೇಲ್ ಪಾಲಿಶ್ ಎಲ್ಲ ಜಸ್ಟ್ 79 ರುಪೀಸು. ಇನ್ನು ಐಲೈನರು ಅಷ್ಟೇ, ಸ್ಮರ್ಜ್ ಪ್ರೂಫ್ ಐಲೈನರ್ 79 ರುಪೀಸ್ಗೆ ಸಿಗುತ್ತೆ. ಲಿಪ್ಸ್ಟಿಕ್ ಅಂತೂ 99ಗೆ ನಾನು ಕೂಡ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ವಿಡಿಯೋ ಎಂಡಲ್ಲಿ ತೋರಿಸ್ತೀನಿ ನಿಮಗೆ. ಯೂಶ್ವಲಿ ನಾನು ಹೆಚ್ಚು ಕಾಸ್ಮೆಟಿಕ್ಸ್ನ ಯೂಸ್ ಮಾಡೋದಿಲ್ಲ. ಇಲ್ಲಿ ಕೆಲವೊಂದಷ್ಟು ಟ್ರಯಲ್ ಕೂಡ ಇಟ್ಟಿರ್ತಾರೆ, ನೋಡೋಣ ಅಂತ ಹೇಳ್ಬಿಟ್ಟು ಈ ಚೀಕ್ಸ್ಗೆ ಹಾಕ್ತಾರಲ್ಲ ಸ್ಪ್ರೆಡ್, ಅದನ್ನು ಹಚ್ಕೊಳ್ತಾ ಇದ್ದೆ. ಎಷ್ಟು ಹಾಡಾಗಿ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಹಾಡಾಗಿ ಕಾಣಿಸ್ತಾ ಇತ್ತು. ಸೊ ಯಾವಾಗಲೂ ಹಚ್ಕೊಳ್ಳಲ್ವಲ್ಲ, ಅದಕ್ಕೆ ಆ ರೀತಿ ಇರಬೇಕು. ಅದನ್ನು ಪರ್ಫೆಕ್ಟಾಗಿ ಹಚ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ಬೋದಿತ್ತೇನೋ, ಬಟ್ ನಂಗೆ ಅಷ್ಟೊಂದೆಲ್ಲ ಡೀಪಾಗಿ ಮೇಕಪ್ ಬಗ್ಗೆ ಐಡಿಯಾ ಇಲ್ಲ. ಹಾಗಾಗಿ ಜಸ್ಟ್ ಒಂದು ಟ್ರಯಲ್ ನೋಡಿದೆ ಅಷ್ಟೇ. ಅಷ್ಟೊಂದೇನು ನನಗೆ ಲೈಕ್ ಆಗಲಿಲ್ಲ. ಹಾಗಾಗಿ ಆ ಥರದ್ದು ಯಾವುದು ಪ್ರಾಡಕ್ಟ್ ನಾನು ಪರ್ಚೇಸ್ ಮಾಡಲಿಲ್ಲ. ಎಲ್ಲ ಪರ್ಚೇಸ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸೊ ಈ ಸಲ ಶಾಪಿಂಗಲ್ಲಿ ನಮಗೆ ಅಂತ ಏನೂ ತೊಗೊಳ್ಳಿಲ್ಲ, ಸ್ಕಂದನ್ಗೆ ಅಂತ ತೊಗೊಂಡೆ. ಅಭಯ್ ಕೂಡ ಒಂದಷ್ಟು ಬಟ್ಟೆನ ತೊಗೊಂಡ. ಸೊ ನಾನು ಸ್ಕಂದಂಗೆ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ ಕ್ವಿಕ್ಕಾಗಿ. ಸೊ ಇದೊಂದು ಶರ್ಟ್ ಚೆನ್ನಾಗಿದೆ. ಇದೊಂದು ಸೇಮ್ ಇದೇ ಥರ ನಾನು 3 to 4 years ತೊಗೊಂಡೆ. Because ಸ್ಕಂದ ಈಗ ಹೈಟ್ ಜಾಸ್ತಿ ಆಗ್ತಾ ಇದ್ದಾನೆ, ಹಾಗಾಗಿ 3 to 4 years ತೊಗೊಂಡಿದ್ದೀನಿ. ಅವ್ನಿಗಿನ್ನೂ 3 ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, ಆದರೂ ಕೂಡ ನಾನು 3 to 4 years ತೊಗೊಂಡಿದ್ದೀನಿ. Because ಅವ್ನು ಹೈಟ್ ಜಾಸ್ತಿ ಆಗ್ತಾ ಇದ್ದಾನಲ್ಲ, ಹಾಗಾಗಿ ಎಲ್ಲ ಶಾರ್ಟ್ ಆಗ್ತಾಯಿದೆ. ಹಾಗೆ ಇನ್ನು ಈ ಕಲರ್ ಇದು ಕೂಡ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ ಕ್ವಾಲಿಟೀಸ್. ಇದೊಂದು ಕಲರ್, ಇದು ಸ್ವಲ್ಪ ವಿಡಿಯೋದಲ್ಲಿ ಲೈಟ್ ಕಲರ್ ಕಾಣಿಸ್ತಾ ಇರ್ಬೋದು, ಇಲ್ಲಿ ಡಾರ್ಕ್ ಕಲರ್ಸ್ ಇದೆ, ಚೆನ್ನಾಗಿದೆ. ಇದೊಂದು ಮತ್ತು ಈ ಬ್ಲ್ಯಾಕ್ ಒಂದು.
ಇದಕ್ಕೆಲ್ಲ ಆಲ್ಮೋಸ್ಟ್ 149, 149 ಕೊಟ್ಟಿದ್ದೀನಿ. ಚೆನ್ನಾಗಿದೆ. ಇದು 4 ಡೈಲಿ ವೇರ್ಗಂತ ತೊಗೊಂಡೆ. ಇಲ್ಲೂ ಕೂಡ ಎಲಾಸ್ಟಿಕ್ಸ್ ಇದೆ. ಏನಾದರೂ ಶೋಲ್ಡರ್ ಸ್ವಲ್ಪ ತಲೆ ಇದು ಇದ್ದರೆ ಈಚಲಿಕ್ಕೆ ಅಂತ ಇಲ್ಲಿ ಒಂದು ಎಲಾಸ್ಟಿಕ್ನು ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಸ್ವಲ್ಪ ದಪ್ಪ ಇದೆ ಅಂತ ತಿನ್ನಾಗೇನೂ ಇಲ್ಲ, ತೆಳ್ಳಗಿಲ್ಲ, ದಪ್ಪ ಇದೆ ಶರ್ಟ್ಸ್ ಎಲ್ಲ. ಆಲ್ಮೋಸ್ಟ್ ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು, ಮಷಿನ್ ವಾಶ್ ಮಾಡ್ಬೋದು, ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಈ ಒಂದು ಶರ್ಟ್ ಏನಿದೆ ಇದು ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಒಂಥರ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಇದು ಕೂಡ ನಾನು 3 to 4 years ತೊಗೊಂಡೆ, ಒಂಥರ ಚೆನ್ನಾಗಿದೆ. 229 ವರ್ತಿದೆ, ಆರಾಮ್ಸೆ ಕೊಡ್ಬೋದು. ಕಾಟನ್ ಫುಲ್ ಸಾಫ್ಟಾಗಿದೆ, ಚೆನ್ನಾಗಿದೆ ಕ್ವಾಲಿಟಿ ವೈಸ್, ಸೂಪರ್ ಸಾಫ್ಟ್. ಮತ್ತು ನಾನು ಇದೊಂದು ತೊಗೊಂಡೆ ಜುಡಿಯೋದಲ್ಲಿ, ತುಂಬ ಚೆನ್ನಾಗಿದೆ. ಇವಾಗ ನಾನು ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ, ಬಟ್ ಲೈಟಾಗಿ ಅಪ್ಲೈ ಮಾಡಿದ್ದೀನಿ, ಕಾಣಿಸಲ್ಲ ನೋಡಿ. ಇಷ್ಟು ಡಾರ್ಕ್ ಆಗಿದೆ, ಡಾರ್ಕ್ ಅನಿಸುತ್ತೆ. ಓಕೆ, ಚೆನ್ನಾಗಿದೆ. ಮತ್ತು ಇದು ಒಂದು ಲಿಪ್ಸ್ಟಿಕ್ ತೊಗೊಂಡೆ, ಇದು ಕೂಡ ಜುಡಿಯೋದೆ. ನಾನು ತುಂಬ ಲೈಟ್ ಶೇಡ್ ತೊಗೊತೀನಿ, ಡಾರ್ಕ್ ಶೇಡ್ ನನಗಿಷ್ಟ ಆಗಲ್ಲ. ಸ್ವಲ್ಪ ಲೈಟ್ ಶೇಡೇ ತೊಗೊಂಡಿದ್ದೀನಿ, ಚೆನ್ನಾಗಿದೆ ಲಿಪ್ಸ್ಟಿಕ್ ಕಲರ್. ಸಿ.
ಹಸ್ಬೆಂಡ್ಗೆ ಅಂತ ಇದೊಂದು ಡಿಯೋನ ತೊಗೊಂಡೆ. ಇದು ಕೂಡ ಜಸ್ಟು 99 ರುಪೀಸು. ಇನ್ನು ಲಿಪ್ಸ್ಟಿಕ್ ಪ್ರೈಸ್ ಕೂಡ 99. ಇನ್ನು ಕಾಜಲ್ ಏನು ತೊಗೊಂಡಿದ್ದೆ ಅದು ಜಸ್ಟು 79. ಆಲ್ಮೋಸ್ಟ್ ಎಲ್ಲ ವರ್ತ್ it products ಅಂತಲೇ ಹೇಳ್ಬೋದು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, thanks for watching.